Hi hello friends, welcome back to my channel. ಹೊಸಬರು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೋತಾ ಇಲ್ಲ. ಬನ್ನಿ ಇವತ್ತಿನ ಎಪಿಸೋಡ್ ನೋಡ್ಕೊಂಡು ಬರೋಣ. ಇಷ್ಟವಿಲ್ಲದ ಮದುವೆ ಭಾಗ ಹದಿನೇಳು. ಓಕೆ ಹೋಗ್ತೀನಿ, ನೀನು ಈ ತಟ್ಟೆಯಲ್ಲಿರುವ ಎಲ್ಲ ಐಟಮ್ ತಿಂದ ಮೇಲೆ ಎಂದು ಅವನು ಊಟದ ತಟ್ಟೆಯನ್ನು ಅಂಜಲಿಯತ್ತ ತಳ್ಳಿದರೆ, ಜೀವ ನೀನೀಗ ನನ್ನ ಪೇಷನ್ಸ್ ಚೆಕ್ ಮಾಡಬೇಡ, ಹೊಟ್ಟೆ ತುಂಬಿದೆ, ಊಟ ಬೇಡ ಅಂದೆ ತಾನೆ, ಯಾಕೆ ಹೀಗೆಲ್ಲ ನಾಟಕ ಆಡ್ತಿದ್ದೀಯಾ? ಆಲ್ರೆಡಿ ನನ್ನ ಹೆಲ್ತ್ ಸರಿಯಿಲ್ಲ, ನೀನು ಬೇರೆ ಬೆಳಿಗ್ಗೆಯಿಂದ ಕಿರಿಕಿರಿ ಮಾಡ್ತಿದ್ದೀಯಾ ಎನ್ನುತ್ತಿದ್ದರೆ ಒಂದು ತುತ್ತು ಪಲಾವ್ ಅವಳ ಬಾಯಿಯೊಳಗಡೆ ತುಂಬಿದ್ದ. ಅದೇ ಸಿಟ್ಟಲ್ಲಿ ಎದ್ದು ನಿಂತವಳು ಬಾಯಲ್ಲಿದ್ದದನ್ನು ನುಂಗಿ, this is too much Jeeva, please get out ಎಂದು ಬಾಗಿಲತ್ತ ಕೈ ತೋರಿಸಿದರೆ, ಏನೇ ವೈಫಿ ನೀನು ಆರ್ಡರ್ ಮಾಡಿರೋ ಒಂದು ತಾಲಿ ತಿನ್ನೋಕೆ ತಕದಿಮಿತ ಅಂತ ಭರತನಾಟ್ಯ ಮಾಡ್ತಿದ್ದೀಯಾ, ಅಂಥದರಲ್ಲಿ ಇನ್ನೊಂದು ತಾಲಿ ಬೇರೆ ಖಾಲಿ ಮಾಡ್ತೀಯಾ? ಇಲ್ಲ ತಾನೇ, ಸ್ವಲ್ಪ ಕಿರುಚೋದು ಬಿಟ್ಟು ನಾನು ತಿನ್ನೋ ತನಕ ಬಾಯಿ ಮುಚ್ಕೊಂಡು ಕೂತ್ಕೋ ಎಂದು ಇನ್ನೊಂದು ತಾಲಿಯಲ್ಲಿದ್ದ ಒಂದೊಂದೇ ಐಟಮ್ ಖಾಲಿ ಮಾಡುತ್ತಿದ್ದವನನ್ನೇ ದಿಟ್ಟಿಸುತ್ತಾ ಕುಳಿತಳು. ಅವಳ ನೋಟ ತನ್ನ ಮೇಲಿರುವುದನ್ನು ಗಮನಿಸಿ, ಹಾಗೆಲ್ಲ ನೋಡಬೇಡ ವೈಫಿ, ದೃಷ್ಟಿಯಾಗುತ್ತೆ ನನಗೆ ಎಂದು ನಾಚಿಕೊಂಡಂತೆ ನಟಿಸಿದವನನ್ನು ನೋಡಿ ಎರಡು ಕೈಯನ್ನು ಮುಷ್ಟಿ ಕಟ್ಟಿ, ಯೂ ಇನ್ನೊಂದ್ಸಲ ವೈಫಿ ಅಂದರೆ ಇಲ್ಲೇ ಕೊಲೆಯಾಗುತ್ತೆ ನಿಂದು, ಅದೇನೋ ದೃಷ್ಟಿ ಅಂದೆಯಲ್ಲ, ಅದೆಲ್ಲ ಬಕಾಸುರನ ಹಾಗೆ ತಿನ್ನೋ ನಿನ್ನಂಥವರಿಗೆ ಆಗೋಲ್ಲ ಬಿಡು ಎಂದು ಅಸಡ್ಡೆಯಲ್ಲಿ ನುಡಿದರೆ ಅವನು ಮೂತಿ ತಿರುವಿ ಊಟ ಮುಂದುವರೆಸಿದನು. ಅವಳಿಗೆ ಕಿರಿಕಿರಿಯಾಗಲೆಂದೇ ಬೇಕಂತಲೇ ಪ್ರತಿಯೊಂದರ ರುಚಿಯನ್ನು ಹೊಗಳುತ್ತಾ ನಿಧಾನಕ್ಕೆ ತಿನ್ನುತ್ತಿರುವವನನ್ನು ನೋಡಿ ಆದಷ್ಟು ಕೋಪ ಕಡಿಮೆ ಮಾಡಿಕೊಂಡು ಅವನತ್ತಲೇ ನೋಡುತ್ತಾ ಕೈಕಟ್ಟಿ ಕುಳಿತಿದ್ದವಳ ತಲೆಯಲ್ಲಿ ಒಮ್ಮೆ ಅವರ ಇಲ್ಲಿವರೆಗಿನ ಭೇಟಿಯ ನೆನಪಾಗಿತ್ತು. ಚಿಕ್ಕ ವಯಸ್ಸಲ್ಲಿ ಚೆಫ್ ಆಗಿ ಅಂಜಲಿ ಮಾಡಿರುವ ಸಾಧನೆಯಿಂದಲೋ ಅಥವಾ ತಾನು ಫ್ಯೂಚರ್ ರೆಸಾರ್ಟ್ ಓನರ್ ಎಂದು ಗೊತ್ತಿದ್ದರೂ ತನ್ನನ್ನು ಗಣನೆಗೆ ತೆಗೆದುಕೊಳ್ಳದವಳ ನಡೆ ಜೀವ ಅವಳನ್ನು ದ್ವೇಷಿಸುವಂತೆ ಮಾಡಿತ್ತು. ಆ ಅಸಮಾಧಾನ ಹಾಗೂ ದ್ವೇಷದಿಂದ ಬೇಕಂತಲೇ ಅವಳ ಜೊತೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋಗುವುದಲ್ಲದೆ ಸಿಕ್ಕ ಸಿಕ್ಕಲ್ಲಿ ಅವಳಿಗೆ ಆಂಟಿ ಎಂದು ಕರೆದು ರೇಗಿಸುತ್ತಿದ್ದನು. ಒಂದೆರಡು ಬಾರಿ ಇಬ್ಬರ ಜಗಳ ಮಾತಿನ ಚಕಮಕಿ ಎಲ್ಲ ಅಂಕಿ ಅಂಶಗಳನ್ನು ದಾಟಿ ಕೆಟ್ಟದಾದ ತಿರುವು ಪಡೆದುಕೊಂಡು ಜೀವ ಅವಳ ವೈಯಕ್ತಿಕ ಜೀವನದ ಮೇಲೆ ಕೆಟ್ಟದಾಗಿ ಮಾತನಾಡಿದ್ದೂ ಇದೆ. ಒಮ್ಮೆಲೆ ಆ ಎಲ್ಲ ಮಾತುಗಳು ಅಂಜಲಿಯ ಕಿವಿಯ ಹತ್ತಿರವೇ ಪ್ರತಿಧ್ವನಿಸಿದಾಗ ಕಣ್ಮುಚ್ಚಿ ತೆರೆದವಳ ಕಂಗಳು ತುಂಬಿದ್ದವು. ತನ್ನೆದುರು ಕುಳಿತು ಯಾವುದೇ ಚಿಂತೆ ಇಲ್ಲದೆ ಗಡದ್ದಾಗಿ ತಿನ್ನುವವನನ್ನು ನೋಡಿ ನೋವಲ್ಲೇ ನಕ್ಕವಳು, ಇವನನ್ನು ನಾನು ಅದ್ಹೇಗೆ ಗಂಡನ ಸ್ಥಾನದಲ್ಲಿ ನೋಡಲಿ? ಜೀವನದ ಮೌಲ್ಯಗಳ ಗಂಧ ಗಾಳಿಯೂ ಇರಲಿಕ್ಕಿಲ್ಲ ಇವನಿಗೆ. ಮಾತೆತ್ತಿದರೆ ತಾನು ರೆಸಾರ್ಟ್ ಓನರ್ ಎನ್ನುವ ದೊಡ್ಡಸ್ತಿಕೆಯ ಮಾತು. ನನ್ನನ್ನು ವಿನಾಕಾರಣ ದ್ವೇಷಿಸುವವನಿಗೆ ನಾನು ಅದೇನು ಮಾಡಿದರೂ ತಪ್ಪು. ಅಮ್ಮ ಮತ್ತು ಅಜ್ಜ ನನ್ನನ್ನು ಅದೊಂದು ಮಾತಲ್ಲಿ ಕಟ್ಟು ಹಾಕದೆ ಇರುತ್ತಿದ್ದರೆ ನಾನು ಈ ಮದುವೆಗೆ ಒಪ್ಪುತ್ತಲೇ ಇರಲಿಲ್ಲ. ಅವರಿಗೇನು, ಹಿಂದಿನ ಘಟನೆಗಳಿಂದ ಒಡೆದ ಒಂದಷ್ಟು ಮನಸ್ಸುಗಳನ್ನು ಜೋಡಿಸಲು ನಮ್ಮಿಬ್ಬರನ್ನು ದಾಳವಾಗಿ ಬಳಸಿಕೊಂಡಿದ್ದಾರೆ. ಆದರೆ ಆ ಒಡೆದ ಮನಸ್ಸುಗಳನ್ನು ಜೋಡಿಸುವುದು ಇರಲಿ, ಅವರ ಸಾಲಿಗೆ ನಾವಿಬ್ಬರು ಸೇರಲಿದ್ದೇವೆ ಎನ್ನುವುದು ಅವರಿಗೂ ಗೊತ್ತಿರಲಿಕ್ಕಿಲ್ಲ. ಮಾತೆತ್ತಿದರೆ ಆಂಟಿ, ನೀನು ನಿನಗೆಲ್ಲ ಗೊತ್ತಿದೆ ಎನ್ನುತ್ತಾನೆ. ಇವನ ಜೊತೆಗಿನ ಜೀವನವನ್ನು ಕಲ್ಪಿಸಿಕೊಳ್ಳುವುದಕ್ಕೂ ಭಯವಾಗುತ್ತಿದೆ. ಅಂತಹದರಲ್ಲಿ ಇಂದು ಯಾಕೆ ನನ್ನ ಮೇಲೆ ತುಂಬ ಕಾಳಜಿ ಇರುವ ಹಾಗೆ ನಡೆದುಕೊಳ್ಳುತ್ತಿದ್ದಾನೆ? ನಾನೆಷ್ಟು ಬೈದರೂ ಕಾಮ್ ಆಗಿ ಸುಮ್ಮನಿದ್ದಾನೆ. ಏನಾಗಿದೆ ಇವನಿಗೆ ಎಂದು ತನ್ನದೇ ಯೋಚನೆಗಳಲ್ಲಿ ಕಳೆದು ಹೋಗಿದ್ದಳು. ಊಟ ಕೊಟ್ಟು ಅಂಜಲಿಯ ರೂಮಿನಿಂದ ಹೊರಬಂದ ಬಾಲಕೃಷ್ಣನಿಗೆ ಜೀವ ವರ್ತನೆ ನೋಡಿ ಗಾಬರಿಯಾಗಿತ್ತು. ಅವರಿಬ್ಬರು ಭೇಟಿಯಾದ ಪ್ರತಿ ಸಲ ಹಾವು ಮುಂಗುಸಿಯ ಹಾಗೆ ಜಗಳವಾಡುವುದನ್ನು ನೋಡಿದ್ದ. ಅಂಥದರಲ್ಲಿ ಈಗ ಅವಳನ್ನು ಹೆಂಡತಿ ಎಂದುಕೊಂಡು ಕಾಳಜಿ ತೋರಿಸುವುದನ್ನು ನೋಡಿ ತಲೆ ಕೆರೆದುಕೊಂಡು ಐಶ್ವರ್ಯ ಇದ್ದ ಡಿಪಾರ್ಟ್ಮೆಂಟ್ ಕಡೆ ಓಡಿದನು. ತನ್ನ ಸ್ಟಾಫ್ ಜೊತೆ ಏನೋ ಚರ್ಚೆಯಲ್ಲಿದ್ದವಳಿಗೆ ಕ್ಯಾಬಿನ್ ಡೋರ್ ತಳ್ಳಿ ಏದುಸಿರು ಬಿಡುತ್ತಿದ್ದ ಬಾಲಕೃಷ್ಣನನ್ನು ನೋಡಿ ಆಶ್ಚರ್ಯವಾಗಿತ್ತು. ಸ್ಟಾಫಲ್ಲಿ ಹೊರ ಹೋಗುವಂತೆ ಹೇಳಿ ಅವನ ಬಳಿ ಬಂದು, ಏನಿವತ್ತು ಬಾಲ ನನ್ನ ಕ್ಯಾಬಿನ್ ಹೊರಗೆ ಬಂದಿದೆ? ಹೌದು, ಅದ್ಯಾಕೆ ಅಷ್ಟೊಂದು ಉಸಿರು ಬಿಡ್ತಿದ್ದೀಯಾ? ಯಾರಾದರೂ ಓಡಿಸಿಕೊಂಡು ಬಂದ್ರಾ ಎಂದು ಹೊರಗಡೆ ಒಮ್ಮೆ ನೋಡಿ ಕೇಳಿದರೆ ಅವಳ ಟೇಬಲ್ ಮೇಲಿದ್ದ ಬಾಟಲ್ನಲ್ಲಿ ನೀರನ್ನು ಕುಡಿದು ಸುಧಾರಿಸಿಕೊಂಡವನು, ಜೀವ ಸರ್ ಅಂಜು ರೂಮಲ್ಲಿದ್ದಾರೆ ಎಂದವನ ಮಾತಿಗೆ ಹೌಹಾರಿ, ಏನು? ಜೀವನಾ ಎಂದು ಜೋರಾಗಿ ಕೇಳಿದರೆ, ನಿನಗೇನು ಕಿವಿ ಕೇಳಿಸೋದಿಲ್ವಾ ಎಂದ. ಅವನು ಮಾಡಿದ ಫೋನಿಂದ ಹಿಡಿದು ತಾನವರಿಗೆ ಊಟ ಕೊಟ್ಟು ಬಂದದ್ದನ್ನು ಹೇಳಿದಾಗ, ಓ ಮೈ ಗಾಡ್, ಕಮ್ ಎಂದು ಹೊರಗಡೆ ಹೋಗಲು ಹೊರಟವಳ ಕೈ ಹಿಡಿದ ಬಾಲಕೃಷ್ಣ ಎಲ್ಲಿಗೆಂದು ಕೇಳಿದರೆ, ಇನ್ನೆಲ್ಲಿಗೆ, ಅಂಜು ರೂಮಿಗೆ. ಮೊದಲೇ ಅವಳಿಗೆ ಮೈ ಹುಷಾರಿಲ್ಲ, ಅಂಥದರಲ್ಲಿ ಆಯೆ ಮಂಗೆ ದಾಯೆ ಬೈದಿನಿ ಅಡೆಗ್ ಎಂದವಳತ್ತ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿರುವುದನ್ನು ಗಮನಿಸಿ ಹಣೆ ಚೆಚ್ಚಿಕೊಂಡು, I mean ಆ ಮಂಗ ಅವಳ ರೂಮಿಗೆ ಯಾಕೆ ಬಂದ ಎಂದು ಕೇಳಿದ್ದು.
ಸಿಟ್ಟಲ್ಲಿ ಕೆಲವೊಮ್ಮೆ ಬೈಯುವಾಗ ತುಳು ಬಂದು ಬಿಡುತ್ತೆ ಕಣೋ ಎಂದು ಕಣ್ರೆಪ್ಪೆ ಬಡಿದು ಹಲ್ಲು ಕಿರಿದವಳನ್ನು ನೋಡಿ, ನೀನೋ ಸಿಟ್ಟು ಬಂದಾಗ ನಿನ್ನ ಬೈಗುಳಗಳೋ, ಬಾ ಬೇಗ ಅಂಜು ರೂಮಿಗೆ ಹೋಗೋಣ ಎಂದು ಇಬ್ಬರು ಓಡುವಂತೆ ನಡೆದರು. ನಿಮಿಷಗಳಲ್ಲಿ ಕ್ವಾರ್ಟರ್ಸ್ ತಲುಪಿ ಅಂಜಲಿ ಇದ್ದ ರೂಮಿನ ಡೋರ್ ಬೆಲ್ ಮಾಡಿದಾಗ ಅಂಜಲಿ ತನ್ನ ಯೋಚನೆಯಿಂದ ಹೊರಬಂದು ಇನ್ನು ತಿನ್ನುತ್ತಿರುವ ಜೀವ ಅತ್ತ ನೋಡಿದರೆ ಅವನು ಅವಳನ್ನು ನೋಡುತ್ತಾ, ಅಷ್ಟೊಂದು ಹೆದರೋದು ಯಾಕೆ, ನಿನ್ನ ಕುಚಿಕು ಗೆಳೆಯರು ಇರಬೇಕು, ಡೋರ್ ತೆಗಿ ಎಂದವನ ಮಾತು ಕೇಳಿ ಗಡಿಯಾರದತ್ತ ಕಣ್ಣು ಹಾಯಿಸಿದಳು. ಈಗ ಊಟದ ಸಮಯ, ಬಹುಶಃ ಅವರಿಬ್ಬರೇ ಬಂದಿರಬೇಕೆಂದು ಬಾಗಿಲು ತೆರೆದರೆ ಒಳ ನುಗ್ಗಿದ ಐಶ್ವರ್ಯ, ಅಂಜು ಬಾಗಿಲು ತೆಗೆಯಲು ಅಷ್ಟೊಂದು ಲೇಟ್ ಮಾಡಿದ್ದು ಯಾಕೆ, ಆ ರಾಕ್ಷಸ ಏನಾದ್ರೂ ಮಾಡಿದ್ದಾನಾ, are you okay? ಎಂದು ಗೆಳತಿಯನ್ನು ವಿಚಾರಿಸಿಕೊಳ್ಳುವುದರ ಭರದಲ್ಲಿ ಒಳಗಡೆ ಜೀವ ಇದ್ದಾನೆ ಎನ್ನುವುದನ್ನು ಮರೆತೇ ಬಿಟ್ಟಿದ್ದಳು. ಅವಳ ಅವಸರಕ್ಕೆ ಹಣೆ ಚೆಚ್ಚಿಕೊಂಡ ಬಾಲಕೃಷ್ಣ ನಿಧಾನವಾಗಿ ಅವಳ ಕಿವಿಯಲ್ಲಿ, ಲೇ ಏಳು ತಿಂಗಳಿಗೆ ಹುಟ್ಟಿದವಳೇ, ಜೀವ ಸರ್ ಇಲ್ಲೇ ಇದ್ದಾರೆ, ಸ್ವಲ್ಪ ಆಚೆ ನೋಡು ಎಂದವನ ಮಾತಿಗೆ ಅಂಜಲಿಯನ್ನು ಸರಿಸಿ ತನ್ನನ್ನೇ ದಿಟ್ಟಿಸುತ್ತಿರುವವನನ್ನು ಗಮನಿಸಿ ಉಗುಳು ನುಂಗಿ, ಸ ಸ ಸಾರ್ ಗುಡ್ ಆಫ್ಟರ್ನೂನ್ ಸಾರ್ ಎಂದು ಬಲವಂತದ ನಗು ಚೆಲ್ಲಿ ಹೇಳಿದರೆ, ಸರ್ ನಾನಾ? ಒಂದು ನಿಮಿಷದ ಮೊದಲು ಅದೇನೋ ರಾಕ್ಷಸ ಅಂದಂಗಿತ್ತು ಎಂದು ಊಟ ಮುಗಿಸಿ ಕೈ ತೊಳೆಯಲು ಎದ್ದು ಹೋದನು. ಐಶು ನೀನಿವತ್ತು ಸತ್ತೆ ಎಂದು ಇಬ್ಬರು ಗೆಳೆಯರತ್ತ ನೋಡಿ ಪೆಚ್ಚು ಮೋರೆ ಹಾಕಿದರೆ ಅವರಿಬ್ಬರೂ ಆತುರಕ್ಕೆ ಹುಟ್ಟಿದವಳ ಹಾಗೆ ಆಡ್ತೀಯಲ್ಲ, ಅನುಭವಿಸು ಎನ್ನುವ ಹಾಗೆ ಮುಖ ತಿರುವಿ ಒಳ ನಡೆದರು. ಕೈ ತೊಳೆದು ಬಂದ ಜೀವ ಬಾಗಿಲಲ್ಲೇ ನಿಂತು ಹಾಕಿದ್ದ ಜೀನ್ಸ್ ಶರ್ಟಿನ ನೂಲನ್ನು ಎಳೆಯುತ್ತಿರುವವಳನ್ನು ನೋಡಿ, ಜಾಸ್ತಿ ನೂಲನ್ನು ಎಳೆಯಬೇಡಿ ಐಶ್ವರ್ಯ, ಮೊದಲೇ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ತಲೆ ತಿರುಗುತ್ತದೆ ನನಗೆ. ಅಂಥದರಲ್ಲಿ ಒಂದು ಕೈ ಉದ್ದ ಇನ್ನೊಂದು ಕೈ ಗಿಡ್ಡ ಆದರೆ ನೋಡೋಕೆ ತುಂಬ ಕೆಟ್ಟದಾಗಿರುತ್ತೆ. ಈಗ ವಿಷಯಕ್ಕೆ ಬರೋಣ, ಆಗೇನೋ ಹೇಳಿದ್ರಿ ಎಂದು ಅವಳ ಬಳಿ ಹೋಗಿ ಪ್ಯಾಂಟ್ ಜೇಬಿಗೆ ಕೈ ಹಾಕಿ ಅವಳನ್ನೇ ಕೆಕ್ಕರಿಸಿದನು. ಅವನ ಕಣ್ಣೋಟ ಎದುರಿಸಲಾಗದೆ ಉಗುಳು ನುಂಗಿ, I am really sorry sir, ಅದು ಅದು ಅಂಜು ಮೇಲಿನ ಕಾಳಜಿಯಲ್ಲಿ ಏನೇನೋ ಹೇಳಿಬಿಟ್ಟೆ ಎಂದು ತಲೆ ತಗ್ಗಿಸಿ ನುಡಿದರೆ, ನಿಮ್ಮ ಅಂಜು ಈಗ ನನ್ನ ಹೆಂಡತಿ ಅನ್ನೋದು ನೆನಪಿದೆಯಾ ಎಂದಾಗ ಹೌದೆಂದು ತಲೆಯಾಡಿಸಿದಳು.
ನನ್ನ ಹೆಂಡತಿ ಜೊತೆ ನಾನು ಹೇಗೆ ಬೇಕಾದರೂ ಬಿಹೇವ್ ಮಾಡಬಹುದು ಐಶ್ವರ್ಯ, ನನಗೆ ಆ ರೈಟ್ಸ್ ಇದೆ. ಇನ್ಮೇಲೆ ನನ್ನ ಬಗ್ಗೆ ಮಾತನಾಡುವಾಗ ನಿಮ್ಮ ನಾಲಿಗೆಯ ಮೇಲೆ ಹಿಡಿತವಿರಲಿ ಎಂದು ಗಡುಸಾಗಿ ಹೇಳಿ ಅಂಜಲಿಯತ್ತ ನಡೆದರೆ ತಲೆ ಎತ್ತಿ ಒನ್ಸ್ ಅಗೈನ್ ಸಾರಿ ಸರ್ ಎಂದವಳತ್ತ ತಿರುಗಿ, ನಿಮ್ಮ ಸಾರಿ ನೀವೇ ಇಟ್ಕೊಳ್ಳಿ. ಸ್ವಲ್ಪ ದಿನದಲ್ಲಿ ಈ ರಾಕ್ಷಸ ನಿಮ್ಮ ಬಾಸ್ ಆಗಿ ಬರ್ತಾನಲ್ಲ, ಆಗ ಮಾತಾಡೋಣ ಎಂದು ವೈಫಿ ನಾನು ಹೊರಟೆ, ಆರೋಗ್ಯ ಜೋಪಾನ, ಸರಿಯಾಗಿ ತಿನ್ನು ಎನ್ನುತ್ತಾ ಅಲ್ಲಿಂದ ಹೊರಟವನು ಬಾಗಿಲ ಬಳಿ ಹೋಗಿ ತಿರುಗಿ, ವೈಫಿ ನೀನು ಕೂಡ ನನ್ನನ್ನು ತುಂಬ ಆಡ್ಕೊಂಡೆ ಇವತ್ತು. ಸರ್ ಎನ್ನುವ ಮರ್ಯಾದೆ ಕೂಡ ಇಲ್ಲದೆ ಲೋ ಹೋಗೋ ಬಾರೋ ಅಂತಿದ್ದೆ. ನಿನ್ನ ಗೆಳತಿಗೆ ಹೇಳಿದ ಮಾತೇ ನಿನಗೂ ಅನ್ವಯವಾಗುತ್ತದೆ. ಬಾಯ್. ಹಾಗೆಯೇ you looking cute in kurta pyjama ಎಂದು ಕಷ್ಟೊಡೆದು ಹೇಳಿ ಹೋದವನನ್ನು ನೋಡಿ ಬಾಲಕೃಷ್ಣ ಮತ್ತು ಐಶ್ವರ್ಯ ಆಶ್ಚರ್ಯದಲ್ಲಿ ಬಾಯಿ ಅಗಲಿಸಿದರೆ ಅಂಜಲಿ ಕೋಪದಲ್ಲಿ ತನ್ನ ಗೆಳೆಯರನ್ನು ನೋಡಿ, ಸಾಕು ಇಬ್ಬರ ಓವರ್ ಆ್ಯಕ್ಟಿಂಗ್, ಈಗ ಬಾಯಿ ಮುಚ್ಚಿ, ಏನಾದರೂ ಹೋದರೆ ಕಷ್ಟ ಬಾಯಿಯೊಳಗಡೆ. ನೀವು ಊಟ ಮಾಡಿದ್ರಾ ಎಂದಾಗ ಇಲ್ಲವೆಂದು ತಲೆಯಾಡಿಸಿದ ಇಬ್ಬರನ್ನು ನೋಡಿ ತನ್ನ ಮೊಬೈಲ್ ಹಿಡಿದು ಸೌರಭ್ ಬಳಿ ತನ್ನ ರೂಮಿಗೆ ಎರಡು ನಾರ್ಮಲ್ ಊಟ ಕಳುಹಿಸುವಂತೆ ಹೇಳಿದಳು. ನೀನು ಊಟ ಮಾಡಿದೆಯಾ ಎಂದಾಗ ಅಲ್ಲೇ ಟಿಪಾಯ್ ಮೇಲಿನ ಎರಡು ತಟ್ಟೆ ನೋಡಿದ ಐಶ್ವರ್ಯ, ವಾ, ಗಂಡನ ಜೊತೆಯಲ್ಲಿ ಕೂತು ಇಷ್ಟೊಂದೆಲ್ಲ ಖಾಲಿ ಮಾಡಿದೆಯಾ ಎಂದು ಗೆಳತಿಯ ಕೆನ್ನೆ ಹಿಂಡಿದರೆ ಅವಳತ್ತ ಉರಿನೋಟ ಬೀರಿ ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಸರಿಯಾಗಿ ಬೀಳುತ್ತೆ ನಿಂಗೆ. ನಾನು ತಿಂದಿರೋದು ಚಪಾತಿ ಅಷ್ಟೆ, ಉಳಿದ ಎರಡೂ ತಟ್ಟೆಯಲ್ಲಿ ಸ್ವಲ್ಪವೂ ಬಿಡದೆ ಖಾಲಿ ಮಾಡಿರೋದು ಆ ಬಕಾಸುರ. ಅದು ಏನು ತಿಂತಾನೆ ಅಂದರೆ ಗಾಡ್ ಎಂದು ತಲೆ ಮೇಲೆ ಕೈ ಒತ್ತಳು. ಬಾಲಕೃಷ್ಣ ಅವನು ಬಂದಿರುವುದರ ಕಾರಣ ವಿಚಾರಿಸಿದಾಗ ನಡೆದ ಎಲ್ಲವನ್ನೂ ಹೇಳಿ, ಅದೇನೋ ಇವತ್ತು ಸರಿಯಾಗಿದ್ದ, ನನ್ನ ಬಳಿ ಜಗಳ ಆಡಿಲ್ಲ, ಊಟ ಬೇಡವೆಂದರೂ ಅವನೇ ಕೈತುತ್ತು ಕೊಟ್ಟು ಊಟ ಮಾಡಿಸಿದ. ಅವನ ವರ್ತನೆಯ ಬಗ್ಗೆ ಇಂಚಿಂಚಾಗಿ ಗೆಳೆಯರಲ್ಲಿ ಹೇಳಿದಾಗ ಅವರಿಗೂ ಅವನ ನಡೆಯಿಂದ ಆಶ್ಚರ್ಯವಾಗಿತ್ತು. ಮನೆಗೆ ಹೊರಟ ಜೀವನಿಗೆ ದಾರಿ ಮಧ್ಯೆ ಅಂಜಲಿಯ ಜೊತೆಗಿನ ತನ್ನ ವರ್ತನೆಯ ನೆನಪಾದಾಗ, ಛೇ, ನಾನೇಕೆ ಅವಳಿಗೆ ಊಟ ಮಾಡಿಸಿದೆ? ಅಲ್ಲದೆ ಪದೇ ಪದೇ ವೈಫಿ ಅಂದ್ಕೊಂಡು ಛೀ, ಏನೋ ಆಗಿದೆ ನನಗೆ. ಎಸ್, ಇದೆಲ್ಲ ಆಗಿದ್ದು ಆ ಒಂದು ಇಂದ.
ಅವಳು ಬೆಳಬೆಳಿಗ್ಗೆ ಅಂಜಲಿ ಫ್ಯಾಮಿಲಿ ಬಗ್ಗೆ ಹೇಳಿದ್ದಕ್ಕೆ ನಾನು ಹೀಗೆಲ್ಲ ಬಿಹೇವ್ ಮಾಡಿದ್ದು ಎಂದು ತನಗಿಷ್ಟು ಬೈದುಕೊಂಡೇ ಮನೆ ಸೇರಿದನು. ಜಯಕರ್ ಫ್ಯಾಮಿಲಿ ಜೊತೆ ಎಲ್ಲ ಇರುವುದನ್ನು ಆಶ್ಚರ್ಯದಲ್ಲೇ ನೋಡುತ್ತಾ ಒಳ ನಡೆದು ಅಲ್ಲೇ ಕಾವಿ ಬಟ್ಟೆ ಧರಿಸಿ ಕುಳಿತಿದ್ದವರನ್ನು ಗಮನಿಸಿ ತನ್ನ ವಯಸ್ಸಿನವರಿದ್ದ ಗುಂಪಿನ ಕಡೆ ಹೆಜ್ಜೆ ಇಟ್ಟರೆ ಮಗ ಬಂದದ್ದನ್ನು ಗಮನಿಸಿದ ಗಂಗಾಧರ್, ಜೀವ ಬಾಯಿಲ್ಲಿ, ಇವರು ನಿಮ್ಮಮ್ಮ ತುಂಬ ನಂಬಿರುವ ನಮ್ಮ ಮನೆಯ ಪಕ್ಕದಲ್ಲಿರುವ ಗಣಪತಿ ದೇವಸ್ಥಾನದ ಅರ್ಚಕರಾದ ನಾರಾಯಣ ಶಾಸ್ತ್ರಿ. ನಿನ್ನ ಮತ್ತು ಅಂಜಲಿ ಮದುವೆ ಡೇಟ್ ಫಿಕ್ಸ್ ಮಾಡಲು ಬಂದಿದ್ದಾರೆ. ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಎಂದ ತಂದೆಯ ಮಾತಿಗೆ ಆಘಾತದಲ್ಲಿ ವಾಟ್ ಎನ್ನುತ್ತಾ ಹೆಜ್ಜೆ ಮುಂದಿಡಲಾಗದೆ ತಟಸ್ಥವಾಗಿ ನಿಂತಿದ್ದನು. ಈ ಕತೆ ಇನ್ನೂ ಮುಂದುವರಿಯುವುದು. ಈ ವಿಡಿಯೋಗಳು ನಿಮಗೆಲ್ಲ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.